ತಮ್ಮ ನ್ಯೂಸ್ ಏಜೆನ್ಸಿ ಪತ್ರಕರ್ತರಿದ್ರು ತಮ್ಗೇನಾದ್ರೂ ಪ್ರಶ್ನೆಗಳು ಕೇಳಿದ್ರೆ ಖಂಡಿತವಾಗಿ ಇವಾಗ್ಲೂ ಕೇಳಬಹುದು ಪ್ರಶ್ನೆಗಳಿದ್ದಲ್ಲಿ ಖಂಡಿತ ಹಿಂಜರಿಯದೆ ಕೇಳಿ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಕ್ಕೆ ಸಂತೋಷವಾಗಿ ಮೈಸೂರು ವಾರಿಯರ್ಸ್ ನ ತಂಡ ಸಂದರ್ಶನಗಳಿಗೆ ಆಮೇಲೆ ಖಂಡಿತವಾಗಿ ಅವಕಾಶ ಗೌತಮ್ ಇದ್ದಾರೆ ಕೃಷ್ಣಪ್ಪ ಗೌತಮ್ ಮನೋಜ್ ಪಾಂಡಿಗೆ ಸುಜಿತ್ ಹಾಗೆ ಇನ್ನು ಹಲವಾರು ಪ್ಲೇಯರ್ಸ್ ನಾನು ಯಾರಾದ್ರೂ ಮಿಸ್ ಮಾಡಿ ಒಂದು ನೀವು ಕರುಣ್ ಆಲ್ಮೋಸ್ಟ್ ಐದು ಪ್ಲೇಯರ್ಸ್ ಕರ್ನಾಟಕ ಟೀಮ್ ಅರ್ಧ ಆಗಿದೆ ಸೊ ಚಾಂಪಿಯನ್ ಆಗೋದ್ರಲ್ಲಿ ಡೌಟ್ ಇಲ್ಲ ಅನ್ಸುತ್ತೆ ಲಾಸ್ಟ್ ಟೈಮ್ ಫೈನಲ್ ಮಿಸ್ ಆಗಿ ಇವಾಗ ನಮ್ದು ಇವಾಗ ಫೋಕಸ್ ಇರೋದು ಫಸ್ಟ್ ಗ್ರೂಪ್ ಸ್ಟೇಜಲ್ಲಿ ಸೊ ಎಲ್ಲ ತಿರ್ಗಾ ಚಾನ್ಸ್ ಬಂದರೆ ಲಾಸ್ಟ್ ಇರ್ತಾರೆ ಆಬ್ವಿಯಸ್ಲಿ ಅಂತ ಸಮಿತ್ ಎಂಟರ್ ಆಗಿದ್ದಾರೆ ಈ ಸಲ ಸೊ ಯಾವ ರೀತಿ ಅವ್ರನ್ನ ಬಳಸ್ಕೊಳ್ತೀರಾ ಹೇಗೆ ಯಾವ ಪೊಸಿಷನ್ ನಾವು ನೋಡ್ಬೋದು ಅಂತ ಫಸ್ಟ್ ಟೈಮ್ ನೋಡ್ತಾ ಇದೀವಿ ಅದಕ್ಕೆ ಯಾವ ರೀತಿ ನೋಡ್ಕೊಂತೀನಿ ಅಂದ್ರೆ ಒಳ್ಳೆ ಆಪರ್ಚುನಿಟಿ ನಮಗೆ ಇಂಥ ಸ್ಟೇಜಲ್ಲಿ ಬಂದು ಆಡೋದು ಸೊ ವೆರಿ ಏನೋ ಕಾನ್ಫಿಡೆಂಟ್ ದಟ್ ಚೆನ್ನಾಗಿ ಮಾಡ್ತಾನೆ ಒಳ್ಳೆ ಸ್ಕಿಲ್ಸ್ ಇಟ್ಟಿದ್ದಾನೆ ಸೊ ಎಲ್ಲಿ ಏನು ಚಾನ್ಸ್ ಕೊಟ್ಟರು ಚೆನ್ನಾಗಿ ಮಾಡೋಕ್ಕೆ I'm here. Being a of sir, and uh, hopefully sir. losing and winning are the part of the game. Let us not. Every team that going to contribute in this tournament wants to win. Of course, we we have to appreciate. If we get that opportunity again, and if we are on top, uh, we should not let it go. So, um, hopefully, we get that opportunity again. That opportunity. So, all the best. Good luck. Just hit the target. Hit the bull. Rock the show. Good luck. Or Nayak will come to our country. ಫೋಟೋ ಸೆಷನ್ ಹಾಗಾದ್ರೆ ನಾವು ಮಾಡ್ತೀವಿ ಅದಾದ್ಮೇಲೆ ಯಾರಿಗೆಲ್ಲ ಸಂದರ್ಶನಗಳು ಬೇಕಿದೆಯೋ ಖಂಡಿತವಾಗ್ಲೂ ಅವಕಾಶಗಳನ್ನ ಮಾಡ್ಕೊಡ್ತೀವಿ ಸಮಯಕ್ಕೆ ತಕ್ಕಂತೆ ಕೆಲವು ಪ್ರೆಸ್ ಏಜೆನ್ಸಿಗಳು ಅವರಿಗೆ ಛಾಯಾಚಿತ್ರ ಬೇಕು ಅಂತ ಡಿಲೇ ಟು ದಿ ಟೀಮ್ ಫೋಟೋ ಸೆಷನ್ ಬಿಕಾಸ್ ಐಮ್ ಇಂಪಾರ್ಟೆಂಟ್ ಫಾರ್ ದಿ ಆರ್ಟಿಕಲ್ಸ್ ಟು ಕ್ಯಾರಿ ದ ಫೋಟೋಗ್ರಾಫ್ ಟು ಎಲ್ಲರಿಗೂ ನಮಸ್ಕಾರ ನಾನು ಅರ್ಜುನ್ ರಂಗ ಮೈಸೂರು ವಾನಿಯರ್ಸ್ ಓನರ್ ನಮ್ಮ ಟೀಮು ಮೈಸೂರಲ್ಲಿ ಲಾಸ್ಟ್ ಟೆನ್ ಡೇಸ್ ಪ್ರ್ಯಾಕ್ಟೀಸ್ ಮಾಡಿ ಇವಾಗ ಬೆಂಗಳೂರಿಗೆ ಬಂದಿದ್ದೀವಿ ಇವತ್ತು ನಮ್ಮ ಟೀಮ್ದು ಇಂಟ್ರೊಡಕ್ಷನ್ ಸಪೋರ್ಟ್ ಸ್ಟಾಫ್ ಆ್ಯಂಡ್ ಕೋಚಸ್ ಇಂಟ್ರೊಡಕ್ಷನ್ ಆಯಿತು ಬೆಂಗಳೂರಲ್ಲಿ ಅದಲ್ಲದೆ ನಾಳೆಯಿಂದ ಪಂದ್ಯಾವಳಿ ಶುರುವಾಗ್ತಾ ಇದೆ ಮಹಾರಾಜ ಟಿ ಟ್ವೆಂಟಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸೆಪ್ ಆಗಸ್ಟ್ ಹದಿನೈದನೇ ತಾರೀಕಿಂದ ಸೆಪ್ಟೆಂಬರ್ ಫ ಫಸ್ಟ್ ತನಕ ಮ್ಯಾಚಸ್ ಎಲ್ಲನೂ ಸ್ಟಾರ್ ಕನ್ನಡಲ್ಲಿ ಬ್ರಾಡ್ಕಾಸ್ಟ್ ಆಗುತ್ತೆ ಅದಲ್ಲದೆ ಫ್ಯಾನ್ ಕೋಡ್ ಆ್ಯಪಲ್ಲೂ ನೀವು ನೋಡ್ಬೋದು ಬಟ್ ಎಲ್ಲದಕ್ಕಿಂತ ಮುಖ್ಯ ಅಂದರೆ ಸ್ಟೇಡಿಯಮಿಗೆ ಬನ್ನಿ ಮೈಸೂರು ವಾರಸಿಗೆ ಸಪೋರ್ಟ್ ಮಾಡಿ ಕಂಟಿನ್ಯೂಸ್ ಮ್ಯಾಚಸ್ ಇರುತ್ತೆ ಆಲ್ಮೋಸ್ಟ್ ಒನ್ ಟ್ವೆಂಟಿ ಪ್ಲೇಯರ್ಸ್ ಬೆಸ್ಟ್ ಪ್ಲೇಯರ್ಸ್ ಆಫ್ ಕರ್ನಾಟಕ ನಾಳೆಯಿಂದ ಆಡ್ತಾ ಇದ್ದಾರೆ ಎಲ್ಲರೂ ಶ್ರಮಪಟ್ಟಿದ್ದಾರೆ ಸೊ ಪ್ಲೀಸ್ ಕಮೆಂಟ್ ಸಪೋರ್ಟ್ ಆಲ್ ಟೀಮ್ಸ್ ಕಮೆಂಟ್ಸ್ ವಾಚ್ ದ ಮ್ಯಾಚಸ್ ತುಂಬ ಮುಖ್ಯ ನಮಗೆಲ್ಲರಿಗೂ ಜೈ ಕರ್ನಾಟಕ ಆ್ಯಂಡ್ ಜೈ ಹಿಂದ್ ಸ್ಟೇಡಿಯಮಲ್ಲಿ ಮ್ಯಾ ವಾ ಮ್ಯಾಚ್ ವಾಚ್ ಮಾಡೋ ಎಕ್ಸ್ಪೀರಿಯನ್ಸೇ ಬೇರೆ ಮನೇಲಿ ಟಿ ವಿ ನೋಡೋಕ್ಕೂ ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡೋಕ್ಕೂ ಹೆಂಗಿರುತ್ತೋ ಅದೇ ಥರ ಸ್ಟೇಡಿಯಮಿಗೆ ಬನ್ನಿ ಒಳ್ಳೆ ಟಿಕೆಟ್ಸ್ ಪ್ರೊವೈಡ್ ಮಾಡ್ತಾರೆ ಯು ಟು ಬೈ ದ ಟಿಕೆಟ್ಸ್ ಆಫ್ ಕೋರ್ಸ್ ಒಂದು ಎಮ್ ಆ್ಯಪಲ್ಲೂ ನೀವು ಟಿಕೆಟ್ನ ಪರ್ಚೇಸ್ ಮಾಡ್ಬೋದು ಒಂದು ಸ್ಟೇಡಿಯಮಿಗೆ ಬಂದು ಮ್ಯಾಚಸ್ ನೋಡಿ ದಿನ ಮೂರು ಗಂಟೆಗೂ ಆರು ಗಂಟೆಗೂ ಮ್ಯಾಚಸ್ ಇರುತ್ತೆ ಈ ಬಾರಿ ತಮ್ಮ ಗೆಲ್ಲೋ ನಿರೀಕ್ಷೆ ಇದೆಯಾ ಸರ್ ನಮ್ಮ ತಂಡ ಗೆಲ್ಲೋದೊಂದೇ ಅಲ್ಲ ತುಂಬ ಒಂದು ಹಾರ್ಟ್ ಕೊಟ್ಟು ಆಡಬೇಕು ಹೃದಯಪೂರ್ವಕವಾಗಿ ಆಡಬೇಕು ಅನ್ನೋದು ಒಂದೇ ಉದ್ದೇಶ ನಮಗೆ ತುಂಬ ಎಫರ್ಟ್ ಆಗ್ತಾರೆ ಹುಡುಗರು ಗೆಲ್ಲೇಬೇಕು ಅಂತಲೇ ಆಡ್ತಾರೆ ಬಟ್ ಗೆಲುವು ಸೋಲು ಅನ್ನೋದು ಅಲ್ಟಿಮೇಟ್ಲಿ ಆ ದಿನದ ಕ್ರಿಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ ಬಟ್ ನಮ್ಮ ಉದ್ದೇಶ ಗೆಲುವು ತರಲೇಬೇಕು ಮೈಸೂರಿಗೆ ತಂಡಕ್ಕೆ ಹಿರಿಮೆ ತರಲೇಬೇಕು ಅನ್ನೋ ಉದ್ದೇಶದಿಂದ ಆಡ್ತಾರೆ ಈಗ ಮೈಸೂರು ವಾರಿಯರ್ಸ್ ಐ ಪಿ ಎಲ್ಗೆ ಸುಮಾರು ಜನ ಹುಡುಗರು ಕೊಟ್ಟಿದೆ ಅಂತ ಹೇಳಿದ್ರೆ ಹೇಗೆ ಅನಿಸ್ತದೆ ಫೀಲಲ್ಲಿ ಹೇಗೆ ನಮಗೆ ಎಲ್ಲದಕ್ಕಿಂತ ಸಂತೋಷ ಅದೇನೆ ನಮ್ಮ ಟೀಮಲ್ಲಿ ಆಡೋ ಹುಡುಗರು ಐ ಪಿ ಎಲ್ ಅಲ್ಲ ಇಂಡಿಯಾಗೆ ರೆಪ್ರೆಸೆಂಟ್ ಮಾಡಿದಾಗ ಇನ್ನೂ ಸಂತೋಷ ಆಗುತ್ತೆ ನಮ್ಮ ವಾರಿಯರ್ಸ್ ತಂಡದಲ್ಲಿ ಒಂದು ವರ್ಷ ಇದಿರ್ಬೋದು ಮುಂದಿನ ವರ್ಷ ಬೇರೆ ತಂಡಕ್ಕೆ ಹೋಗಿರ್ಬೋದು ಆದರೆ ಒಂದ್ಸಲಿ ವಾರಿಯರ್ ಆದಮೇಲೆ ಒನ್ಸ್ ಎ ವಾರಿಯರ್ ಆಲ್ವೇಸ್ ಎ ವಾರಿಯರ್ ಅನ್ನು ನಾವು ಹೇಳ್ತೀವಿ ಅವರು ಇದೇ ಥರ ಪ್ರೋಗ್ರೆಸ್ ಆಗ್ತಾ ಇದ್ದಾಗ ನಮಗೆ ಇನ್ನೂ ಸಂತೋಷ ಆಗುತ್ತೆ ಸೈಕಲ್ ಪ್ಯೂರ್ ಅಗರಬತ್ತಿ ಇದೇ ರೀತಿ ಎಲ್ಲ ಸ್ಪೋರ್ಟ್ಸ್ಗೆ ತಾವು ಇದು ಮಾಡ್ತೀರಾ ಸರ್ ಹೌದು ನಾವು ಮೈಸೂರಿಂದ ಯಾವೇ ಇಂಡಿವಿಜುವಲ್ ಸ್ಪೋರ್ಟ್ಸ್ ಪರ್ಸನ್ಸ್ ಬಂದರೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಬ್ಯಾಡ್ಮಿಂಟನ್ನೇ ಇರ್ಬೋದು ಟೆನಿಸ್ಸೇ ಇರ್ಬೋದು ಗಾಲ್ಫೇ ಇರ್ಬೋದು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೀವಿ ಅದಲ್ಲದೆ ಕ್ರಿಕೆಟ್ಗೆ ನಾವು ಬಿಕಾಸ್ ಕ್ರಿಕೆಟ್ ಇಸ್ ಎ ರಿಲೀಜಿಯನ್ ಅನ್ನೋ ಒಂದು ಉದ್ದೇಶದಿಂದ ಸೆಂಟ್ರಲಿ ಇಂಡಿಯಾ ಕ್ರಿಕೆಟ್ಗೂ ನಾವು ಸಪೋರ್ಟ್ ಮಾಡ್ತೀವಿ ನಿಮ್ಗೆ ತಿಳಿದಾಗೆ ನಮ್ಮ ಸೌರವ್ ಗಂಗೂಲಿ ಅವರು ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಕ್ರಿಕೆಟ್ ಜೊತೆ ನಾವು ತುಂಬ ಚಿಕ್ಕ ವಯಸ್ಸಿಂದನೇ ನಾನು ಆಡ್ಕೊಂಡು ಬಂದಿದ್ದೀನಿ ನನಗೂ ಸ್ವಲ್ಪ ಅಟ್ಯಾಚ್ಮೆಂಟ್ ಇರೋದ್ರಿಂದ ಕ್ರಿಕೆಟಿಗೆ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡ್ತೀವಿ ಬಟ್ ಎಲ್ಲ ಸ್ಪೋರ್ಟ್ಸ್ ಎಲ್ಲ ಇಂಡಿವಿಜುವಲ್ ಗೇಮ್ಸ್ಗೂ ನಾವು ಇದೇ ಥರ ಎನ್ಕರೇಜ್ಮೆಂಟ್ ಕೊಡ್ತಾ ಬರ್ತಾಯಿದ್ವಿ ದ್ರಾವಿಡ್ ಮಗ ಈ ಸರಿ ಆ್ಯಡ್ ಆಗಿದ್ದಾರೆ ಏನು ಹೇಳ್ತೀವಿ ಅವರು ಆ್ಯಡ್ ಆಗಿರೋದು ಡ್ರಾವಿಡ್ ಮಗ ಅಂತಲ್ಲ ಅವರ ಓನ್ ಎಬಿಲಿಟಿ ಓನ್ ಕೇಪಬಿಲಿಟಿಯಿಂದ ಬ್ರಿಲಿಯಂಟ್ ಬ್ಯಾಟಿಂಗ್ ಆಲ್ರೌಂಡರ್ ಅವರು ತುಂಬ ಚೆನ್ನಾಗಿ ಬೌಲಿಂಗು ಮಾಡ್ತಾರೆ ಮಿಡ್ಲ್ ಆರ್ಡ್ರ್ ಬ್ಯಾಟಿಂಗ್ ಆಡ್ತಾರೆ ನಮಗೆ ನಿಜವಾಗ್ಲೇ ಟೀಮ್ಗೆ ಅವರು ಸೇರಿದ ಮೇಲೆ ಒಂದು ಅವ್ರದ್ದ ಕೇಪಬಿಲಿಟಿ ತಿಳಿದು ಬಂತು ಡಿ ಎನ್ ಎಲ್ಲ ಇದೆ ಅಂತ ಹೇಳ್ತಾರೆ ಸೊ ಕ್ರಿಕೆಟಿಂಗ್ ಸೆನ್ಸ್ ಅವ್ರ ಹುಡ್ತಿಂದನೇ ಬಂದ್ಬಿಟ್ಟಿದೆ ಅದು ಗೊತ್ತಾಗತ್ತೆ ಗ್ರೌಂಡಲ್ಲಿ ಪ್ರೆಸೆನ್ಸ್ ಆಫ್ ಮೈಂಡ್ ಇದೆ ತುಂಬ ಒಳ್ಳೆ ಆಟಗಾರರು ತುಂಬ ಮುಂದೆ ಅವರು ಪ್ರಯಾಣ ಮಾಡ್ತಾರೆ ಅನ್ನೋದೊಂದು ನಮಗೆ ಗ್ಯಾರಂಟಿ ಇದೆ ನಾವು ತಾಯಿ ಚಾಮುಂಡೇಶ್ವರಿಗೆ ಅದೇ ಬಿಡ್ತೀವಿ ನಮ್ಮ ಸಮೀರ್ ದ್ರವಿಡ್ ಅವರು ಒಬ್ಬರೇ ಅಲ್ಲ ನಮ್ಮ ತಂಡದಲ್ಲಿರೋ ಎಲ್ಲ ಇಪ್ಪತ್ತು ಪ್ಲೇಯರ್ ಅಷ್ಟೇ ಇಲ್ಲದೆ ಕರ್ನಾಟಕಲ್ಲ ಆಡ್ತಾರೋ ಎಲ್ಲ ನೂರಿಪ್ಪತ್ತು ಪ್ಲೇಯರ್ಗೂ ಒಳ್ಳೆ ಆಪರ್ಚುನಿಟಿ ಸಿಗಲಿ ಇನ್ನು ಮುಂದೆ ಅವ್ರು ಬರೀಲಿ ಕ್ರಿಕೆಟಲ್ಲಿ ಅಂತ ನಾವು ತಾಯಿ ಚಾಮುಂಡೇಶ್ವರಿಗೆ ಬೇಡ್ಕೊಳ್ತೀವಿ ಮೈಸೂರಿಂದ ಇರೋದ್ರಿಂದ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಸೊ ಇಂಟರ್ನ್ಯಾಷನಲ್ ಟೀಮಲ್ಲಿ ಆಡಿರ್ತಕ್ಕಂಥ ಕರಣ್ ನಾಯರ್ಲ್ಲಿ ಆಡಿರ್ತಕ್ಕಂಥ ಕರಣ್ ನಾಯರ್ ತಾವಿದ್ದೀರ ಈ ಬಾರಿ ಮಹಾರಾಜ ಟ್ರೋಫಿಯಲ್ಲಿ ಯಾವ ರೀತಿ ಕ್ಯಾಪ್ಟನ್ ಒಳ್ಳೆ ಆಪರ್ಚುನಿಟಿ ನಾನು ಫಸ್ಟ್ ಥ್ಯಾಂಕ್ಸ್ ಹೇಳಕ್ ಪಡ್ತೀನಿ ದಟ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ ಮೈಸೂರ್ ಟೀಮ್ ಮ್ಯಾನೇಜ್ಮೆಂಟ್ ಮತ್ತು ಮೈಸೂರು ಓನರ್ಶಿಪ್ ಗ್ರೂಪ್ ಸೊ ತುಂಬ ಆನರ್ ಮತ್ತು ಪ್ರಿವಿಲೇಜ್ ಈ ಟೀಮ್ನ ಲೀಡ್ ಮಾಡೋದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಕ್ಕೆ ಸೊ ಸಕತ್ ಎಕ್ಸೈಟೆಡ್ ಆಗಿದ್ದೀನಿ ಈ ವರ್ಷವೂ ಕ್ಯಾಪ್ಟನ್ ಮಾಡೋಕ್ಕೆ ಲಾಸ್ಟ್ ಇಯರ್ ಫೈನಲ್ ತನಕ ಬಂದಿದ್ವಿ ಲಾಸ್ಟ್ ಸ್ಟೆಪ್ಪಲ್ಲಿ ಮ್ಯಾಚ್ ಕೈಯಲ್ಲಿ ಇದ್ದಿದ್ದು ಮ್ಯಾಚ್ ನಾವು ಬಿಟ್ ಬಿಟ್ಕೊಟ್ಬಿಟ್ವಿ ಸೊ ಅದು ಅದು ಒಂದು ಈ ವರ್ಷ ಅದೇ ಯೋಚನೆ ಇದೆ ದ್ಯಾಟ್ ಏನೋ ಅಂಥ ಆಪರ್ಚುನಿಟಿ ಬಂದರೆ ಮ್ಯಾಚ್ ಮ್ಯಾಚ್ ಗೆಲ್ಲಿಸ್ಬೇಕಂತ ಯೋಚನೆ ಇದೆ ಸರ್ ಈ ಬಾರಿ ಹೇಗೆ ಟೀಮ್ನ ಓವರಾಲ್ ಪ್ರದರ್ಶನ ಹೇಗಿರುತ್ತೆ ಅಂದರೆ ಜೆಲ್ಲಾಗಿದ್ದೀರ ನೋಡಿ ತುಂಬ ಕಮ್ಮಿ ಟೈಮು ಅಲ್ಲಿ ಹಂಗೆ ಇವಾಗ ಮ್ಯಾಚ್ ಬೈ ಮ್ಯಾಚ್ ನೋಡಬೇಕು ಒಂದೊಂದು ಮ್ಯಾಚು ಸಪ್ರೇಟ್ ಸಪ್ರೇಟಾಗಿ ತೊಗೋಬೇಕು ಆ್ಯಂಡ್ ತುಂಬ ದೂರ ನೋಡೋಕ್ಕಾಗಲ್ಲ ಒಂದೊಂದು ಮ್ಯಾಚು ಗೆಲ್ಲಬೇಕು ಅಂತ ಆಡಬೇಕು ಆ್ಯಂಡ್ ಆಬ್ವಿಯಸ್ಲಿ ಎಲ್ಲರೂ ಒಳ್ಳೆ ಒಳ್ಳೆಯ ಕಾನ್ಫಿಡೆನ್ಸ್ ಇಲ್ಲಿದ್ದಾರೆ ಒಳ್ಳೆ ಪ್ರಿಪ್ರೇಷನ್ ನಡೆದಿದೆ ಹತ್ತು ದಿನ ಅಲ್ಲಿ ಮೈಸೂರಲ್ಲಿ ಸೊ ಪ್ರಿಪ್ರೇಷನ್ ಬಗ್ಗೆ ಎಲ್ಲರಿಗೂ ಕಾನ್ಫಿಡೆಂಟ್ ಇದ್ದೀವಿ ಆ್ಯಂಡ್ ನಾವು ಇವಾಗ ನಮ್ಮ ನಮ್ಮ ಕೆಲಸ ಏನಂದರೆ ಟೀಮ್ ಆಗಿ ಹೋಗಿ ಆಡಿ ನೀವು ಹೇಳ್ದಂಗೆ ಆಗಬೇಕು ಟೀಮು ಗ್ರೌಂಡ್ ಗ್ರೌಂಡ್ ಮೇಲೆ ಜೆಲ್ ಆಗಬೇಕು ಆ್ಯಂಡ್ ಎಲ್ಲ ಒಟ್ಟಿಗಾಡಬೇಕು ಆ್ಯಂಡ್ ಟೀಮ್ ಟೀಮ್ಗೋಸ್ಕರ ಆಡಬೇಕು ಸೊ ಅದೇ ನಮ್ಮ ಯೋಚನೆ ಇವಾಗ ಆ್ಯಂಡ್ ಏನೇ ಸಿಚ್ಯುವೇಷನ್ ಬಂದರೂ ಏನೋ ನಾವು ಬ್ಯಾಕ್ ಮಾಡ್ತೀವಿ ಪ್ಲೇಯರ್ಸ್ನ ಅದೇ ಅದೇ ಮೆಸೇಜ್ ಇದೆ ಎಲ್ಲರಿಂದ ಟೀಮ್ ಮ್ಯಾನೇಜ್ಮಿಂದ ಸೊ ಎಲ್ಲರೂ ಖುಷಿಯಾಗಿದ್ದಾರೆ ಎಲ್ಲರೂ ಎಕ್ಸೈಟೆಡ್ ಆಗಿದ್ದಾರೆ ಈ ಟೂರ್ನಮೆಂಟ್ ಸ್ಟಾರ್ಟ್ ಆಗೋಕ್ಕೆ ಮಹಾರಾಜ ಟ್ರೋಫಿ ಕರಣ್ ನಾಯರ್ಗೆ ಇಂಡಿಯನ್ ಟೀಮ್ಗೆ ಮತ್ತೆ ಫೀಡ್ ಬ್ಯಾಕ್ ಮಾಡತ್ತಾ ಅದು ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇಲ್ಲ ಇದು ಫಸ್ಟು ಮಹಾರಾಜ ಟಿ ಟ್ವೆಂಟಿ ಆಡಬೇಕಂತ ಇದೆ ಚೆನ್ನಾಗಿ ಮಾಡಬೇಕು ಏನೇ ಮ್ಯಾಚ್ ಆಡ್ಲು ಆಡಿದ್ರು ಚೆನ್ನಾಗಿ ಮಾಡಬೇಕಂತ ಇದೆ ಈ ಈ ಟ್ರೋಫಿ ಗೆಲ್ಲಬೇಕು ಅಂತ ಇದೆ ಒಂದ್ಸಲಿ ಸೊ ಜಾಸ್ತಿ ದೂರ ಯೋಚನೆ ಮಾಡ್ತಾ ಇಲ್ಲ ಒಂದೊಂದು ಮ್ಯಾಚು ಹೆಂಗೆ ಬರುತ್ತೆ ನೋಡೋಣ ಸೊ ತಮ್ಕು ಏನಾದರೂ ಆಸೆ ಇದೆ ಸರ್ ಆರ್ ಸಿ ಆಡಬೇಕಂತ ಆರ್ ಸಿ ಬಿ ತೊಗೊಂಡ್ರೆ ಚ ಖುಷಿಯಾಗಿರುತ್ತೆ ಬಟ್ ಅದು ಅದು ನಮ್ಮ ಕೈಯ್ಯಲ್ಲಿಲ್ಲ ಪ್ಲೇಯರ್ಸ್ ಕೈಯಲ್ಲಿಲ್ಲ ಅದು ಏನೋ ಫಸ್ಟ್ ಆಫ್ ಆಲ್ ನಮ್ಮ ಪ್ಲೇಯರ್ಸ್ ಕೈಲಿ ಏನಿರೋದಂದರೆ ಚೆನ್ನಾಗಿ ಆಡಬೇಕು ಡೊಮೆಸ್ಟಿಕ್ ಸೀಸನಲ್ಲಿ ಅದಾದಮೇಲೆ ಏನು ನಮ್ಮ ಕೈಯ್ಯಲಿರಲ್ಲ ಆ್ಯಂಡ್ ನಮಗೆ ಕೇಳಿದ್ರೆ ಆಬ್ವಿಯಸ್ಲಿ ಹೋಮ್ ಹೋಮ್ ಟೀಮಿಗೆ ಆಡಬೇಕಂತ ಆಸೆ ಯಾವಾಗಲೂ ಇದ್ದೇ ಇರುತ್ತೆ ಆರ್ ಸಿ ಬಿಗೆ ಆಡೋದು ಅದು ಒಂದು ಡಿಫ್ರೆಂಟ್ ಫೀಲಿಂಗೇ ಹೋ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಡೋದು ಆ್ಯಂಡ್ ಫುಲ್ ಸ್ಟೇಡಿಯಂ ನಮ್ಮ ನಮ್ಮ ಹೆಸರನ್ನ ಅಪ್ ಮಾಡೋದು ಅದು ಬೇರೆ ಫೀಲಿಂಗೇ ಅದು ಬೇರೆ ಯಾವ ಟೀಮಲ್ಲಿ ಆಡಿದ್ರೂ ಸಿಗಲ್ಲ ಅದು ನಮಗೆ ಸೊ ಪ್ಲೇಯರ್ಸ್ನ ಕೇಳಿದ್ರೆ ಆಬ್ವಿಯಸ್ಲಿ ಹೋಮ್ ಟೀಮ್ ಆಡಬೇಕು ಅಂತ ಆಸೆ ಇರುತ್ತೆ ಕೆಲವೇ ಬ್ಯಾಟ್ಸ್ಮನ್ಗಳು ತ್ರಿಶಕ್ತ ಹೊಡೆದಿದ್ದಾರೆ ಭಾರತದಲ್ಲಿ ತಾವು ಕೂಡ ಒಬ್ರು ಅದೇ ಕನ್ಸಿಸ್ಟೆನ್ಸಿ ಯಾಕೆ ಇದಾಗ್ತಲ್ಲ ಏನು ಸರ್ ಸರ್ ಸಿಕ್ಕಿರೋದೇ ಆರ್ ಟೆಸ್ಟ್ ಮ್ಯಾಚ್ ನನಗೆ ಅದರಲ್ಲಿ ನಿಮ್ಮ ಆ್ಯಾವ್ರೇಜ್ ನೋಡಿ ನಮ್ಮದು ಚೆನ್ನಾಗೇ ಇದೆ ಸೊ ಕನ್ಸಿಸ್ಟೆನ್ಸಿ ಬಗ್ಗೆ ನಾನು ಏನು ಹೇಳಿ ಯಾವಾಗ ಮ್ಯಾಚ್ ಆಡಿದ್ದೀನಿ ಚೆನ್ನಾಗಿ ಮಾಡೇ ಮಾಡಿ ಮಾಡಿದ್ದೀನಿ ಸೊ ಇಟ್ಸ್ ಅಬೌಟ್ ಯಾವ ಪ್ಲೇಯರ್ಸ್ಗೆ ಎಷ್ಟು ಆಪರ್ಚುನಿಟಿ ಸಿಗುತ್ತೆ ಅಂತ ಯಾವಾಗ ಯಾವಾಗೆಲ್ಲ ಆಪರ್ಚುನಿಟಿ ಸಿಕ್ಕಿದೆ ಅವಾಗೆಲ್ಲ ಚೆನ್ನಾಗಿ ಮಾಡಿದ್ದೀನಿ ಸೊ ಕನ್ಸಿಸ್ಟೆನ್ಸಿ ಬಗ್ಗೆ ನಾನು ಯೋಚನೆ ಮಾಡ್ತೆಲ್ಲ ಹೆಂಗೆ ಟೀಮ್ನ ಗೆಲ್ಲಿಸಬೇಕು ಅಂತ ಯೋಚನೆ ಇದೆ ಎವ್ರಿ ಟೈಮ್ ಪ್ರಿಪೇರ್ ಮಾಡೋದನ್ನು ಮಾಡಿದಿರಿ ಅಟ್ ದ ಸೇಮ್ ಟೈಮ್ ಬಟ್ ಈ ಟೈಮ್ ಪ್ರಿಪ್ರೇಷನ್ ಇನ್ನೂ ಚೆನ್ನಾಗಿತ್ತು ಬಿಕಾಸ್ ನಾವು ಮೈಸೂರಲ್ಲಿ ಕ್ಯಾಂಪ್ ಮಾಡಿದ್ರಿ ಮೈಸೂರಲ್ಲಿ ಕ್ಯಾಂಪ್ ಮಾಡಿದಾಗ ನಾವು ಸ್ವಲ್ಪ ಅಡಚಣೆ ಸ್ವಲ್ಪ ಇತ್ತು ತುಂಬ ಜಾಸ್ತಿ ಇರಲಿಲ್ಲ ಮಳೆಯಿಂದ ಒಂದು ಹಾಫ್ ಅ ಡೇ ವಾಶ್ ಔಟ್ ಆಗಿತ್ತು ಒಂದು ಎರಡು ಸತಿ ಬಟ್ ಅದು ಬಿಟ್ಟು ಮಿಕ್ಕಿದ ಎಲ್ಲ ದಿನ ನಮಗೆ ಫುಲ್ ಡೇ ಪ್ರಾಕ್ಟೀಸ್ ಸಿಕ್ತು ನಾವು ಏನೇನು ಸ್ಕಿಲ್ಸ್ ಮಾಡಬೇಕು ಅಥವಾ ಏನೇನು ಪ್ರಾಕ್ಟೀಸ್ ಮಾಡಬೇಕು ಯಾವ ಥರ ಲೈಕ್ ನಾವು ಬ ರೇಂಜ್ ಹಿಟ್ಟಿಂಗ್ ಇರ್ಬೋದು ಸ್ಪಾಟ್ ಬೌಲಿಂಗ್ ಇರ್ಬೋದು ಯಾಕರ್ಸ್ ಇರ್ಬೋದು ಸೊ ಎಲ್ಲ ಎಲ್ಲದನ್ನು ಬೇಸ್ನ ಕವರ್ ಮಾಡಿದ್ದೀರಿ ಅಟ್ ದ ಸೇಮ್ ಟೈಮ್ ಆ್ಯಸ್ ಅ ಗ್ರೂಪ್ ಆ್ಯಸ್ ಅ ಗ್ರೂಪ್ ನಾವು ಗ್ರೂಪ್ ಅಂತ ಹೇಳೋಕ್ಕಾಗಲ್ಲ ಈಗ ಯಾಕಂದರೆ ಇಟ್ಸ್ ಬಿಕಮ್ ಅ ಫ್ಯಾಮಿಲಿ ಆ ಒಂದು ವಾರ ನಾವು ಜೊತೇಲಿದ್ದಾಗ ಲೈಕ್ ಒಬ್ರು ಒಂಥರ ಲೈಕ್ ಗ್ರೂಮಲ್ಲಿ ಕುತ್ಕೊಂಡೋಗಿಲ್ಲ ನಾನು ಬರೋಕೆ ಇಷ್ಟ ಇಲ್ಲ ಆ ಥರ ಯಾವತ್ತೂ ಆಗಿಲ್ಲ ಸೊ ಯಂಗ್ಸ್ಟರ್ಸ್ ಇದ್ದಾರೆ ಸೀನಿಯರ್ಸ್ ಇದ್ದೀರಿ ಸೊ ಎಲ್ಲರೂ ಒಟ್ಟಿಗೆ ಜಲ್ಲಾಗಿದೆ ತುಂಬ ಚೆನ್ನಾಗಿ ಸೊ ಐ ಫೀಲ್ ಗ್ರೂಪ್ ಅನ್ನೋದಕ್ಕಿಂತ ಫ್ಯಾಮಿಲಿ ಅನ್ನೋದು ತುಂಬ ಸೂಕ್ತ ಸೂಕ್ತ ಅನಿಸುತ್ತೆ ಸೊ ಎಲ್ಲ ಜಿಲ್ಲಾಗಿರೋದ್ರಿಂದ ಈ ಬಾರಿ ಟ್ರೋಫಿ ನಿರೀಕ್ಷೆ ಮಾಡಬೇಕಾ ಸರ್ ಟ್ರೋಫಿ ಡೆಫಿನೆಟ್ಲಿ ನಾವು ಆಡೋದೇ ಟ್ರೋಫಿಗೋಸ್ಕರ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕಂತಲೇ ಆಡೋದು ಸಿಗ್ ಅಗೇನ್ ಗುಡ್ ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಆಡಬೇಕಂತ ನಾವು ನೋಡ್ತಾ ಇದ್ದೀರಿ ಆ್ಯಂಡ್ ಬೈ ಡೂಯಿಂಗ್ ದಟ್ ಐ ಹೋಪ್ ವಿ ಗೆಟ್ ದ ಟ್ರೋಫಿ ಬ್ಯಾಕ್ ಹೋಮ್ ಎಲ್ಲೋ ಜರ್ಸಿದ ಈ ಸಾರಿ ಐ ಪಿ ಎಲ್ಗೆ ನಿಮ್ಮ ಸರ್ ಅದು ಲೈಕ್ ಯು ಅದು ಅವ್ರ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡು ಡೆಫಿನೆಟ್ಲಿ ಲೈಕ್ ಏನೋ ಬೆಂಗ್ಳೂರ್ ಹುಡುಗ ಆಗಿರೋದ್ರಿಂದ ನೀನು ಬೆಂಗಳೂರು ಆಡೋದಕ್ಕೆ ಸಖತ್ ಪ್ರೈಡ್ ಇರುತ್ತೆ ತುಂಬ ಖುಷಿ ಅನಿಸುತ್ತೆ ಅಟ್ ದ ಸೇಮ್ ಟೈಮ್ ನಮಗೆ ಸಪೋರ್ಟ್ ಮತ್ತು ಲವ್ ಸಿಗೋದು ತುಂಬ ಜಾಸ್ತಿ ಆಗುತ್ತೆ ಈಗೇನು ಕಮ್ಮಿ ಇದೆ ಅಂತಲ್ಲ ಅಟ್ ದ ಸೇಮ್ ಟೈಮ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಬಟ್ ಈ ಬಾರಿಯೂ ನಿಮ್ದು ಆಲ್ರೌಂಡ್ ಪ್ರದರ್ಶನ ಇರುತ್ತಾ ಸರ್ ವೇಟ್ ಆ್ಯಂಡ್ ವಾಚ್ ಐ ಪಿ ಎಲ್ ಆಡಿದ್ದೀರಾ ಈ ಬಾರಿಯ ಮಾರಾಜ ಟ್ರೋಫಿ ಹೇಗೆ ಪ್ರತಿ ವರ್ಷ ಬಂದಾಗಲೂ ಆಸ್ ಅ ಸೀನಿಯರ್ ಪ್ಲೇಯರ್ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ ಅಟ್ ದ ಸೇಮ್ ಟೈಮ್ ಟೀಮ್ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನು ಡೆಲಿವರ್ ಮಾಡೋದಕ್ಕೆ ನನ್ನ ಹತ್ರನೂ ಒಂದು ಅಬಿಲಿಟಿ ಇದೆ ಅಂತ ನಾನು ಬಿಲೀವ್ ಮಾಡ್ತೀನಿ ಅದಕ್ಕೋಸ್ಕರನೇ ಸರ್ ಭರವಸೆ ಇಟ್ಟು ನನಗೆ ಪ್ರತಿ ವರ್ಷ ಮೈಸೂರು ವರ್ಸಲ್ಲಿ ತಂಡಕ್ಕೆ ತೊಗೊತಾರೆ ಎಂಟನೇ ವರ್ಷ ನಂದು ಒಂದು ವರ್ಷ ಟ್ರೋಫಿ ಗೆದ್ವಿ ಎರಡು ಸಾವಿರದ ಹದಿನಾಲ್ಕು ಆ ಒಂದು ಏನಾದರೂ ಆ ಮೂಮೆಂಟ್ನ ತಿರ್ಗ ಎಂಜಾಯ್ ಮಾಡಬೇಕು ಅಂತ ಪ್ರಯತ್ನ ಇದ್ದೀವಿ ಲಾಸ್ಟ್ ನೀವು ನೋಡಿದ್ರಿ ತುಂಬ ಕಷ್ಟಪಟ್ಟು ಹತ್ತಿರ ಹೋದ್ವಿ ಆದರೆ ನಾವು ಆ ಲೈನ್ನ ಕ್ರಾಸ್ ಮಾಡೋದಕ್ಕೆ ಆಗಿಲ್ಲ ಬಟ್ ಈ ವರ್ಷ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀವಿ ಕರುಣ್ ನಾಯರ್ ಆಗಲೇ ಹೇಳ್ದಾಗೇ ಆ ಥರ ಆಪರ್ಚುನಿಟಿ ತಿರ್ಗಾ ಬಂದರೆ ಡೆಫಿನೆಟ್ ಆಗಲೂ ಅದನ್ನು ಟ್ಯಾಕಲ್ ಮಾಡೋದಕ್ಕೆ ಒಂದು ಅಬಿಲಿಟಿ ಇದೆ ಅಂತ ನಾವು ಬಿಲಿ ಮಾಡೇ ಮಾಡ್ತೀವಿ ಎಲ್ಲ ಒಂದು ಕಡೆ ಟ್ರೋಫಿ ನಿಮ್ಮ ಕೆರಿಯರ್ಗೆ ಫಿಟ್ನೆಸ್ಗೆ ಹೆಲ್ಪ್ ಆಗುತ್ತೆ ಖಂಡಿತವಾಗ್ಲೂ ನಿಂದರೆ ಇದೊಂದು ಪ್ಲಾಟ್ಫಾರ್ಮಿಂದನೇ ನಾನು ಐ ಪಿ ಎಲ್ ಆಡೋಕ್ಕೆ ಹೆಲ್ಪ್ ಆಯಿತು ಏನಕ್ಕೆ ಅಂದರೆ ಹೇಳಿದಾಗೆ ಎಲ್ಲ ಕಡೆ ನೇರ ಪ್ರಸಾರ ಇರುತ್ತೆ ಎಲ್ಲ ಕಡೆ ನಿಮ್ಗೆ ಎಕ್ಸ್ಪೋಜರ್ ಸಿಗುತ್ತೆ ಈ ಒಂದು ಪ್ಲಾಟ್ಫಾರ್ಮ್ನಲ್ಲಿ ನೀವು ಚೆನ್ನಾಗಿ ಆಡ್ತಾ ಬಂದು ಪರ್ಫಾಮ್ ಮಾಡ್ತಾ ಬಂದರೆ ಡೆಫಿನೆಟ್ ಆಗಲೂ ಎಲ್ಲ ಕಡೆನೂ ನೋಟೆಡ್ ಆಗ್ತೀರಾ ನೀವು ನಿಮ್ಮ ಹೆಸರು ಮನೆ ಮಾತಾಗುತ್ತೆ ಎಲ್ಲ ಕಡೆನೂ ಒಂದು ಒಳ್ಳೆ ಆಪರ್ಚುನಿಟಿ ಮುಂದೆ ಆಡೋದಕ್ಕೋಸ್ಕರ ಎಲ್ಲ